ಒಳ್ಳೆ ರುಚಿ ರುಚಿಯಾದ ರಾಗಿ ದೋಸೆ ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಮತ್ತು ದಿಢೀರಾಗಿ ಬಾಯಿ ರುಚಿಗೆ ಮಾಡುವಂಗೆ ರಾಗಿ ದೋಸೆನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. Hi friends, welcome to Jayalakshmi lifestyle ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಭಾನುವಾರ ಒಂದು ವಿಶೇಷವಾದ ತಿಂಡಿ ಮಾಡೋಣ ಅಂಥೇಳಿ. ಇದು ಎಲ್ಲರೂ ಎಲ್ರಿಗೂ ಬೇಕಾಗಿರುವಂಥದ್ದು. ಶುಗರ್ ಇರೋರಿಗೆ, ಪ್ರತಿಯೊಬ್ಬ ಡಯಟ್ ಮಾಡೋರಿಗೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಅದನ್ನು ಸ್ವಲ್ಪ ಒಂಚೂರು ರುಚಿ ರುಚಿಯಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ. ಹಾಗಾಗಿ ನಾನಿವತ್ತು ರಾಗಿ ದೋಸೆ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ದೊಡ್ಡ ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ತಕ್ಷಣ ಕಲಸಿ ಹಾಗೇ ಇಮ್ಮಿಡಿಯೇಟಾಗಿ ಹಾಕ್ಕೋಬೋದು. ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ನಿಮಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸಲಿ ಉಪ್ಪು ಹಿಟ್ಟು ಎಲ್ಲ ಮಿಕ್ಸ್ ಆಗಂಗೆ ಮಾಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ದೋಸೆ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ನಾನು ಒಂದು 3 ಗ್ಲಾಸಷ್ಟು ನೀರು ಹಾಕೋ ಹಿಡಿಯುತ್ತೆ ದೊಡ್ಡ ಗ್ಲಾಸಲ್ಲಿ ಒಂದು 3 ಗ್ಲಾಸಷ್ಟು. ನೀವು ನಿಮ್ಮ ಮನೆ ಜನಕ್ಕೆ ಎಷ್ಟು ಜನಕ್ಕೆ ಬೇಕು ಅಂತ ನೋಡ್ಕೊಂಡು ಮಾಡ್ಬೋದು. ಇದು ಕರೆಕ್ಟಾಗಿ ನನಗೆ 4 ಜನಕ್ಕೆ ದೋಸೆ ಆಗತ್ತೆ. ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನೀವು ಆರಾಮಾಗಿ ಬೆಳಗ್ಗೆ ಎದ್ದು ಈಗ ಡಯಟ್ ಮಾಡೋರು, ಶುಗರ್ ಇರೋರು ಯಾರೇ ಆದ್ರೂ ಈಗ ಬರೀ ರೊಟ್ಟಿ ಚಪಾತಿ ತಿನ್ನೋ ಬದಲು ನಂಗನ್ಸುತ್ತೆ ಇವಾಗೆಲ್ಲ ಬರೀ ಗೋಧಿ ಹಿಟ್ಟಲ್ಲಿ ಏನೂ ಸತ್ವ ಇರಲ್ಲ. ಈ ಥರ ಯಾವುದಾದ್ರು ಮಿಕ್ಸ್ ಮಾಡಿಕೊಂಡು ರಾಗಿ ಉಪಯೋಗಿಸ್ಕೊಂಡು ನಾವು ಒಂದು ದೋಸೆ ರೊಟ್ಟಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ, ತುಂಬ ರುಚಿಯಾಗೂ ಇರುತ್ತೆ, ಹೆಲ್ತಿ ಫುಡ್ಡು, ಆರೋಗ್ಯವಾಗಿರುತ್ತೆ. ಇದನ್ನು ನಾವು ಒಂದು ಹದಕ್ಕೆ ನೀಟಾಗಿ ಕಲಿಸ್ಕೊಳ್ಳೋಣ. ದೋಸೆ ಹಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೋಬಾರ್ದು. ಈಗ ನಾನು 3 ಗ್ಲಾಸ್ ಬೇಕಾಗಿತ್ತು ಅಂದರೆ ಅಷ್ಟು ಒಂದೇ ಸಲ ಹಾಕ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ನೀವು ಒಂದು ಎಲ್ರಿಗೂ ಗೊತ್ತಿರುತ್ತೆ ದೋಸೆ ಹಿಟ್ಟಿನ ಹದ ಹೇಗಿರುತ್ತೆ ಅಂತ, ಅದಕ್ಕೆ ಕಲಿಸ್ಕೊಳ್ಳಿ. ಇದು ನೀವು ಇಮ್ಮಿಡಿಯೇಟಾಗಿ ಹಾಕ್ಬೋದು. ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ. ತುಂಬ ನೆನೆಸೋಕ್ಕೆ ಹೋಗ್ಬಾರ್ದು. ನೆನೆಸಿದ್ರೆ ಸ್ವಲ್ಪ ತುಂಬ ಸಾಫ್ಟ್ ಆಗಿಬಿಡುತ್ತೆ. ತಕ್ಷಣವೇ ನೀವು ಹಾಕ್ಕೋಬೋದು. ನಾನೇನು ಮಾಡ್ತೀನಿ, ಕಲಸಿ ಒಂದು 2 ನಿಮಿಷ ಇಟ್ಬಿಟ್ಟು ಚಟ್ನಿ ರೆಡಿ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಚಟ್ನಿ ರುಬ್ಬಿಟ್ಬಿಟ್ರೆ ನಾನು ಬಿಸಿ ಬಿಸಿ ದೋಸೆ ಹಾಕ್ಕೊಡ್ಬೋದು ಎಲ್ರಿಗೂ ಅಲ್ಲ. ಹಾಗಾಗಿ ಒಂದು 2 ನಿಮಿಷ ಅಷ್ಟೇ, ಜಾಸ್ತಿ ಏನು ತುಂಬ ಹೊತ್ತೇನು ಇಡೋದಿಲ್ಲ. ಇದಕ್ಕೆ ನಾನು ಚಟ್ನಿಗೆ ಸ್ವಲ್ಪ ತೆಂಗಿನಕಾಯಿ, ಹೆಚ್ಚಿಗೆ ತೆಂಗಿನಕಾಯಿ ಹಾಕ್ಕೊಂಡಿರ್ತೀನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಳ್ಳೋಣ. ನೀವು ಇದಕ್ಕೆ ಚಟ್ನಿ ಯಾವ ಥರ ಚಟ್ನಿನೂ ಬೇಕಾದ್ರೂ ಮಾಡ್ಕೋಬೋದು. ಆದಷ್ಟು ತೆಂಗಿನಕಾಯಿ ಚಟ್ನಿ ತುಂಬ ಚೆನ್ನಾಗುತ್ತೆ, ಕೆಂಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಒಂಚೂರು ಹುಣಸೆಹಣ್ಣು, ತುಂಬ ಏನು ಬೇಡ, ಸ್ವಲ್ಪ ಹುಣಸೆಹಣ್ಣು, ಅದಕ್ಕೊಂಚೂರು ಕರಿಬೇವು, ಒಂದು ಕಡ್ಡಿ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಮತ್ತು ಹಾಗೆ ಉಪ್ಪು, ಎಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಇದನ್ನು. ಇಲ್ಲಿ ನಾನು ಮೆಣಸಿನ್ಕಾಯಿನ ಯಾವುದೇ ಥರ ಹುರಿದಿಲ್ಲ, ನಾನು ನೆನೆಸೂ ಇಲ್ಲ, ಹಾಗೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇದು ಹುರಿಯೋದೇನು ಬೇಕಾಗಿಲ್ಲ, ಕೆಂಪು ಚಟ್ನಿಗೆ ಹಾಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ನಾನು ತೆಳ್ಳಗೆ ಇದ್ರೇ ಒಳ್ಳೆಯದು, ತುಂಬ ಗಟ್ಟಿ ಏನು ಬೇಕಾಗಲ್ಲ ದೋಸೆ ತಿನ್ನೋದಕ್ಕಲ್ವ, ತೆಳ್ಳಕ್ಕಿರಲಿ, ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಚಟ್ನಿ ರೆಡಿ ಆಯಿತು. ಈ ಸಾಮಾನ್ಯವಾಗಿ ಈ ಹಸಿಮೆಣ್ಸಿನ್ಕಾಯಿ ಚಟ್ನಿನೇ ಎಲ್ಲದಕ್ಕೂ ಮಾಡ್ತಾಯಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅದರಲ್ಲೂ ನಮ್ಮ ರಾಗಿ ರೊಟ್ಟಿಗಂತೂ ಹುಚ್ಚೆಳ್ಳು ಚಟ್ನಿ ಇರಬೇಕು ಅಥವಾ ಈ ಥರ ಕೆಂಪು ಚಟ್ನಿ ಇರಬೇಕು. ಊರುಗಳಲ್ಲೆಲ್ಲ ಈ ಕೆಂಪು ಚಟ್ನಿ ಜಾಸ್ತಿ ಮಾಡ್ತಾರೆ, ತುಂಬ ಚೆನ್ನಾಗಿರತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ. ನಾನು ಅದಕ್ಕೆ ಮಿಕ್ಸಿ ಜಾರ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂಚೂರು ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು, ಮೆಣಸಿನ್ಕಾಯಿ ಹಾಕಿ ಒಂಚೂರು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚಟ್ನಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಹಿಂಗೆ ಒಗ್ಗರಣೆ ಹಾಕಿದ್ದನ್ನು ತೋರ್ಸೋಕ್ಕೋಗಿಲ್ಲ, ಏಕೆಂದರೆ 1-2 ಸ್ಪೂನಷ್ಟು ಎಣ್ಣೆ ಮತ್ತು ಸಾಸಿವೆ, ಹಿಂಗಿನ ಒಗ್ಗರಣೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಜೀರ್ಣ ಚೆನ್ನಾಗಾಗತ್ತೆ, ರುಚಿ ಚೆನ್ನಾಗಿರುತ್ತೆ, ಚಟ್ನಿ ರುಚಿ ತುಂಬಾ ಸೂಪರಾಗಿರತ್ತೆ. ಹಾಗಾಗಿ ಒಂಚೂರು ಹಿಂಗಿನ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸರಿ, ಈಗ ನಾನು ದೋಸೆ ಹಿಟ್ಟನ್ನು ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಒಂದು 4-5 ಮಿನಿಟ್ಸ್ ಕೂಡ ಆಗಿಲ್ಲ ನನಗೆ ಚಟ್ನಿ ರುಬ್ಬಿಟ್ಟು ತಕ್ಷಣವೇ. ಈಗ ಹದ ನೋಡ್ಕೊಳ್ಳಿ, ಸ್ವಲ್ಪ ನೆಂದ ಮೇಲೆ ಇನ್ನೊಂದು ಚೂರು ಥಿಕ್ನೆಸ್ ಬಂದಿರುತ್ತೆ, ನೋಡಿಕೊಂಡು ನೀವು ಇನ್ನೊಂದು ಸ್ವಲ್ಪ ನೀರು ಬೇಕು ಅಂದರೆ ಹಾಕ್ಕೊಳ್ಳಿ. ದೋಸೆ ತೆಳುವಾಗಿ ಬರಬೇಕು ಅಂತಂದರೆ ನೀವು ಸ್ವಲ್ಪ ನೀರು ನನಗೆ ಮಾಡ್ಕೊಳ್ಳಿ. ಆಮೇಲೆ ಪ್ಲೈನ್ ದೋಸೆ ಹಾಕ್ಕೊಳ್ಳೋಣ, ಏನು ಬೇರೆ ಮಸಾಲೆ ಏನೂ ಬೇಡ ಅಂತಂದರೆ ಈಗಲೇ ಡೈರೆಕ್ಟಾಗಿ ನೀವು ತೆಳ್ಳಗೆ ಹಾಕ್ಕೋಬೋದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗುತ್ತೆ. ಎಷ್ಟು ತೆಳುವಾಗಿ ಬೇಕಾದರೂ ನೀವು ದೋಸೆನ ಹಾಕ್ಕೋಬೋದು. ಆದರೆ ಇವತ್ತು ಇದಕ್ಕೆ ನಾನೊಂದು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಚೆನ್ನಾಗಿರಲಿ, ರುಚಿ ರುಚಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಮಿಕ್ಸ್ ಮಾಡ್ಕೋತೀನಿ. ಬರೀ ಡೈರೆಕ್ಟು ಪ್ಲೈನ್ ದೋಸೆ ಚಟ್ನಿನೂ ಕೂಡ ಸೂಪರಾಗಿರತ್ತೆ. ನಾನಿವಾಗ ಸ್ವಲ್ಪ ಕೊತ್ತಂಬರಿ, ಒಂದು ಕಡ್ಡಿಯಷ್ಟು ಕರಿಬೇವು ಎಲ್ಲ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಹಾಗೆ ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಚಾಪರಲ್ಲಿ ಹಾಕಿ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ದೋಸೆನ ನಾವು ತೆಳುಗೆ ಹಾಕ್ಕೋಬೇಕು ಅಂದಾಗ ಈರುಳ್ಳಿ ದಪ್ಪ ಇದ್ದರೆ ಹಾಕೋಕ್ಕಾಗಲ್ಲ. ಹಾಗಾಗಿ ಏನು ಮಾಡಿದೆ ನಾನು, ಸ್ವಲ್ಪ ಸಣ್ಣಗೆ ಕಟ್ ಮಾಡಿಕೊಂಡೆ ಚಾಪರ್ಗೆ ಹಾಕ್ಕೊಂಡು. ಒಂದೇ ಒಂದು ಈರುಳ್ಳಿ, ಒಂದು ಸಣ್ಣ ಈರುಳ್ಳಿ, ಒಂದು 2 ಮೆಣಸಿನ್ಕಾಯಿ ಅಷ್ಟೇ ಹಾಕ್ಕೊಂಡಿರೋದು. ಹಾಗೆಯೇ ಒಂದು ಸಣ್ಣ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಒಂದೇ ಒಂದು ಚಿಕ್ಕ ಕ್ಯಾರೆಟ್ ತುರ್ಕೊಂಡಿದ್ದೀನಿ. ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ದೋಸೆ ಹಾಕೋದಕ್ಕೆ ನಮಗೆ ಚೆನ್ನಾಗಿರತ್ತೆ, ನೀವು ಏನು ಕಷ್ಟನೂ ಆಗಲ್ಲ. ಈರುಳ್ಳಿ ದಪ್ಪ ಇರಲ್ಲ ಅಲ್ವಾ, ಹಾಗಾಗಿ ತೆಳುಗೆ ಬರುತ್ತೆ, ಆರಾಮಾಗಿ ತೆಳುಗೆ ದೋಸೆ ಹಾಕ್ಕೋಬೋದು, ಸಾಫ್ಟಾಗೂ ಇರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಮಿಕ್ಸ್ ಆಗಿದೆ. ಈಗ ದೋಸೆ ಹಾಕೋಣ ಅಲ್ವಾ.
ಹೆಂಚು ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಹಾಕಿ ನಾವು ಸಾಮಾನ್ಯವಾಗಿ ದೋಸೆಗಳಿಗೆ ಅಂಥವೆಲ್ಲ ಚೆನ್ನಾಗಿ ಎದ್ದೇಳಬೇಕು ಅಂದರೆ ನಮ್ಮಲ್ಲೆಲ್ಲ ಈ ಕಾಯಿ ಜುಂಗಿಟ್ಕೊಂಡು ಜುಂಗಿರುತ್ತಲ್ಲ ಅದ್ರಲ್ಲಿ ಹಾಕ್ತಾರೆ. ಈಗೆಲ್ಲ ಅದು ಬಿಟ್ಟು ನಾವು ಈರುಳ್ಳಿನ ಯೂಸ್ ಮಾಡ್ತೀವಿ. ಈರುಳ್ಳಿಲಿ ಚೆನ್ನಾಗಿ ಅಲ್ಲೇನ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಉಜ್ಕೊಂಬಿಟ್ರೆ ದೋಸೆ ಕಚ್ಕೊಳ್ಳೋದಿಲ್ಲ, ನೀಟಾಗಿ ಎದ್ದೇಳುತ್ತೆ. ಯಾವುದೇ ದೋಸೆ ಹಾಕಿ ನೀವು ಯಾವ ದೋಸೆ ಕೂಡ ಕಚ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಎದ್ದೇಳುತ್ತೆ. ಈಗ ಇದನ್ನು ನೀವು ತುಂಬ ತೆಳ್ಳಗೆ ಬೇಕು ಅಂತಂದರೆ ಇನ್ನೊಂದು ತೊಟ್ಟು ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೋದು. ಆವಾಗ ದೋಸೆ ಕೂಡ ತೆಳುಗೆ ಬರುತ್ತೆ. ಇಲ್ಲಾಂದರೆ ಹೀಗೂ ಹಾಕ್ಕೋಬೋದು. ಈಗ ಅದಕ್ಕೆ ಸುತ್ತ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ ಬೇಕು ಅಂತಂದರೆ, ಇಲ್ಲಾಂದರೆ ಮುಚ್ಚಳ ತೆಗೆದ್ಮೇಲೆ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ಅದೇ ರಾಗಿ ದೋಸೆದು ಒಂದೇನಪ್ಪ ಅಂದರೆ ಮುಚ್ಚಿಟ್ಟೇ ದೋಸೆ ಹಾಕಬೇಕು, ಇಲ್ಲಾಂದರೆ ಮೇಲೆಲ್ಲ ಬೆಳ್ಳಕ್ಕಾಗೋಗ್ಬಿಡುತ್ತೆ. ಓಪನ್ ಇಟ್ಟು ರಾಗಿ ದೋಸೆ ಹಾಕಿದ್ರೆ ಚೆನ್ನಾಗಿರಲ್ಲ. ನೀವು ಬೇರೆ ದೋಸೆ ಎಲ್ಲ ನಾವು ಮುಚ್ಚದೇ ಹಾಗೇ ಹಾಕ್ತೀವಲ್ವ, ಅದೇ ರಾಗಿ ದೋಸೆಗೆ ಮಾತ್ರ ನೀವು ಹಾಕಿದ ತಕ್ಷಣ ಇಮ್ಮಿಡಿಯೇಟಾಗಿ ಒಂದರ ಮೇಲೆ ಕ್ಯಾಪ್ ಹಾಕಬೇಕು. ಅದು ಕೂಡ ಲೇಟ್ ಮಾಡಬಾರ್ದು. ಲೇಟ್ ಆದರೆ ಏನಾಗುತ್ತೆ, ರಾಗಿ ದೋಸೆ ಮೇಲೆಲ್ಲ ಬೆಳ್ಳಕ್ಕೆ ಬರುತ್ತೆ. ಅದಕ್ಕೇನು ಮಾಡೋದು, ನಾವು ಒಂಚೂರು ಮುಚ್ಕೊಂಬಿಡ್ಬೇಕು. ಮುಚ್ಚಿ ತೆಗೆದು ಆಮೇಲೆ ಅದ್ರ ಮೇಲೆ ನೀವು ತುಪ್ಪ ಹಾಕ್ಕೊತೀರೋ ಎಣ್ಣೆ ಹಾಕ್ಕೊತೀರೋ ಏನು ಹಾಕ್ತೀರೋ ಅದನ್ನೊಂಚೂರು ಸವರ್ಬಿಟ್ಟು ದೋಸೆ ಹಾಕ್ಕೊಳ್ಳಿ. ಎಷ್ಟು ಗರಿಗರಿಯಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೇಗನೂ ಆಗುತ್ತೆ, ಕೆಲಸ ಆಗುತ್ತೆ, ಏನು ಪ್ರಿಪ್ರೇಷನ್ ಅನ್ನ ಬೇಕಾಗಲ್ಲ. ಇಮ್ಮಿಡಿಯೇಟಾಗಿ ಅಲ್ಲೇ ಕಲಸಿ ಅಲ್ಲೇ ದೋಸೆ ಹಾಕ್ಕೋಬೋದು. ಇದಕ್ಕೆ ಬೇಕಾದ್ರೆ ನೀವು ಚಿರೋಟಿ ರವೆ ಮಿಕ್ಸ್ ಮಾಡ್ಕೋಬೋದು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು, ಏನು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು, ಅಥವಾ ಎಲ್ಲ ಹಿಟ್ಟನ್ನು ಸೇರಿಸಿ ಮಿಕ್ಸ್ ಮಾಡಿ ಹಾಕ್ಬೋದು. ನಾನು ಇವತ್ತು ರಾಗಿ ದೋಸೆ ಅಂತ ಹೇಳಿದ್ರಿಂದ ಬರೀ ರಾಗಿ ಸ್ವಲ್ಪ ಒಂಚೂರು ಗೋಧಿ ಹಿಟ್ಟು ಹಾಕ್ಕೊಂಡು ಅಷ್ಟೇ ಮಾಡಿ ಹಾಕಿರೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ ಏನನ್ಸುತ್ತೆ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಯಾರೇ ನೋಡ್ತಿದ್ರು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅಥವಾ ನಿಮಗೇನಾದರೂ ಅನಿಸಿದ್ರೆ ನನಗೆ ಅದನ್ನ ಕಾಮೆಂಟ್ ಮೂಲಕ ಖಂಡಿತ ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತಲ್ವ ದೋಸೆ. ಬೆಳಗ್ಗೆ ಎದ್ದು ಇದ್ರದ್ದು 2 ದೋಸೆ ತಿಂದುಬಿಟ್ರೆ ಸಾಕು, ಮಧ್ಯಾಹ್ನ ತನಕ ಹಶ್ವೇ ಆಗಲ್ಲ. ಪ್ರತಿಯೊಬ್ರಿಗೂ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಅವರೆಲ್ರಿಗೂ ಸೂಟ್ ಆಗುವಂಥದ್ದು ಈ ರಾಗಿ ದೋಸೆ. ಎಷ್ಟು ಚೆನ್ನಾಗಿ ಬಂತಲ್ಲ ಫ್ರೆಂಡ್ಸ್. Thank you. ಹಾಗೆ ನನ್ನ ವೀಡಿಯೋನ ನೋಡ್ತಾಯಿರಿ. Thank you.